ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಕಾಮ್ಯ ಕರ್ಮದ ಪ್ರಸಂಗದಲ್ಲಿ, ಅಂದರೆ ಯಾವುದೇ ಒಂದು ಆಶಯವನ್ನು ಇಟ್ಟುಕೊಂಡು ಮಾಡುವಂತಹ ಕರ್ಮಗಳ ಪ್ರಸಂಗದಲ್ಲಿ ಶಕ್ತಿ ಸಹಿತ ಪಂಚಮುಖ ಮಹಾದೇವನ ಪೂಜೆಯ ವಿಧಾನವನ್ನು ವರ್ಣಿಸಿರುವರು. ಉಪಮನ್ಯುವು ಶ್ರೀಕೃಷ್ಣನಿಗೆ ವರ್ಣಿಸಿ ಹೇಳುತ್ತಿರುವರು. ಅನಂತರ ಶಿವಾಶ್ರಮ ಸೇವೆಗಳಿಗೆ ನೈಮಿತ್ತಿಕ ಕರ್ಮದ ವಿಧಿಯನ್ನು ತಿಳಿಸಿ ಉಪಮನ್ಯುವು ಹೇಳುತ್ತಾರೆ, ಯದುನಂದನನೇ, ಈಗ ನಾನು ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಫಲವನ್ನು ಕೊಡುವ ಕಾಮ್ಯ ಕರ್ಮವನ್ನು ವರ್ಣಿಸುವೆನು. ಶಿವನಲ್ಲಿ ಆಶ್ರಿತರಾಗಿ ಜ್ಞಾನಯಜ್ಞದಲ್ಲಿ ತತ್ಪರರಾಗಿರುವವರನ್ನು ಶೈವರೆಂದು ಹೇಳುತ್ತಾರೆ. ಶಿವಾಶ್ರಿತನಾದ ಭಕ್ತನು ಭೂತಳದಲ್ಲಿ ಕರ್ಮಯಜ್ಞದಲ್ಲಿ ಸಂಲಗ್ನವಾಗಿರುವವರು ಮಹಾನ್ ಈಶ್ವರನ ಯಜನ ಮಾಡುವುದರಿಂದ ಅವರನ್ನು ಮಹೇಶ್ವರರೆಂದು ಹೇಳಲಾಗಿದೆ. ಅದಕ್ಕಾಗಿ ಜ್ಞಾನಯೋಗಿ ಶೈವರು ತನ್ನೊಳಗೆ ಭಾವನೆಯ ಮೂಲಕ ಕರ್ಮದ ಅನುಷ್ಠಾನವನ್ನು ಮಾಡಬೇಕು. ಕರ್ಮಪರಾಯಣ ಮಹೇಶ್ವರರು ಹೊರಗೆ ವಿಹಿತ ದ್ರವ್ಯಗಳಿಂದ ಕರ್ಮಗಳನ್ನು ನೆರವೇರಿಸಬೇಕು. ಮುಂದೆ ತಿಳಿಸಲಾಗುವ ಕರ್ಮದ ಪ್ರಯೋಗದಲ್ಲಿ ಅವರಿಗಾಗಿ ಯಾವುದೇ ಭೇದವಿಲ್ಲ. ಗಂಧ, ವರ್ಣ, ರಸ ಮುನ್ ಮೊದಲಾದವುಗಳಿಂದ ವಿಧಿಪೂರ್ವಕ ಭೂಮಿಯನ್ನು ಪರೀಕ್ಷಿಸಿ ಮನಸ್ಸಿಗೆ ಬಂದ ಸ್ಥಾನದಲ್ಲಿ ಚಪ್ಪರವನ್ನು ಹಾಕಿ ಈ ಆ ಸ್ಥಾನವನ್ನು ಸಾರಿಸಿ ಕನ್ನಡಿಯಂತೆ ಸ್ವಚ್ಛಗೊಳಿಸಬೇಕು. ಅನಂತರ ಶಾಸ್ತ್ರೋಕ್ತ ಮಾರ್ಗದಿಂದ ಮೊದಲಿಗೆ ಪೂರ್ವ ದಿಕ್ಕನ್ನು ನಿರ್ಣಯಿಸಿ ಆ ದಿಕ್ಕಿನಲ್ಲಿ ಒಂದು ಅಥವಾ ಎರಡು ಹಸ್ತದ ಮಂಡಲವನ್ನು ನಿರ್ಮಿಸಬೇಕು. ಆ ಮಂಡಲದಲ್ಲಿ ಸುಂದರ ಅಷ್ಟದಳ ಕಮಲವನ್ನು ಬರೆಯಬೇಕು. ಕಮಲದಲ್ಲಿ ಕರ್ಣಿಕೆಯು ಇರಬೇಕು. ಸಾಧ್ಯವಾದರೆ ಸಂಚಿತ ರತ್ನ ಸುವರ್ಣಗಳಿಂದ ಅದನ್ನು ನಿರ್ಮಿಸಲಿ. ಅದು ಅತ್ಯಂತ ಶೋಭಾಯುಕ್ತವಾಗಿದ್ದು ಐದು ಆವರಣಗಳಿಂದ ಕೂಡಿರಬೇಕು. ಕಮಲದ ಎಂಟು ದಳಗಳಲ್ಲಿ ಪೂರ್ವಾಧಿಕ್ರಮದಿಂದ ಅಣಿಮಾಡಿ ಎಂಟು ಸಿದ್ಧಿಗಳನ್ನು ಕಲ್ಪಿಸಬೇಕು. ಅದರ ಕೇಸರದಲ್ಲಿ ಶಕ್ತಿ ಸಹಿತ ವಾಮದೇವನೇ ಆದಿ ಎಂಟು ರುದ್ರರನ್ನು ಪೂರ್ವಾದಿ ದಳಗಳಲ್ಲಿ ಸ್ಥಾಪಿಸಬೇಕು. ಕಮಲದ ಕರ್ಣಿಕೆಯಲ್ಲಿ ವೈರಾಗ್ಯವನ್ನು ಸ್ಥಾಪಿಸಲಿ. ಬೀಜಗಳಲ್ಲಿ ನವಶಕ್ತಿಗಳನ್ನು ಸ್ಥಾಪಿಸಲಿ. ಕಮಲದ ಕಂಧದಲ್ಲಿ ಶಿವಸಂಬಂಧಿ ಧರ್ಮ ಮತ್ತು ನಾಳದಲ್ಲಿ ಶಿವಸಂಬಂಧಿ ಜ್ಞಾನವನ್ನು ಭಾವಿಸಬೇಕು. ಕರ್ಣಿಕೆಯ ಮೇಲೆ ಅಗ್ನಿಮಂಡಲ, ಸೂರ್ಯಮಂಡಲ ಮತ್ತು ಚಂದ್ರಮಂಡಲವನ್ನು ಭಾವಿಸಬೇಕು. ಈ ಮಂಡಲಗಳ ಮೇಲೆ ಶಿವತತ್ವ, ವಿದ್ಯಾತತ್ವ, ಆತ್ಮತತ್ವಗಳನ್ನು ಚಿಂತಿಸಬೇಕು. ಸಂಪೂರ್ಣ ಕಮಲಾಸನದ ಮೇಲೆ ಸುಖಪೂರ್ವಕ ವಿರಾಜಮಾನ ಮತ್ತು ನಾನಾ ಪ್ರಕಾರದ ವಿಚಿತ್ರ ಪುಷ್ಪಗಳಿಂದ ಅಲಂಕೃತ ಐದು ಆವರಣಗಳ ಸಹಿತ ಭಗವಾನ್ ಶಿವನನ್ನು ಮಾತೆ ಪಾರ್ವತಿಯೊಂದಿಗೆ ಪೂಜೆ ಮಾಡಬೇಕು. ಅವನ ಅಂಗಕಾಂತಿಯು ಶುದ್ಧ ಸ್ಫಟಿಕದಂತೆ ಉಜ್ವಲವಾಗಿದೆ. ಅವನು ಸತತ ಪ್ರಸನ್ನನಾಗಿದ್ದು ಅವನ ಪ್ರಭೆ ಶೀತಲವಾಗಿದೆ. ಮಸ್ತಕದಲ್ಲಿ ವಿದ್ಯುನ್ಮಂಡಲದಂತೆ ಹೊಳೆಯುವ ಜಟಾರೂಪಿ ಕಿರೀಟವು ಅವನ ಶೋಭೆಯನ್ನು ಹೆಚ್ಚಿಸಿದೆ. ವ್ಯಾಘ್ರ ಚರ್ಮವನ್ನು ಧರಿಸಿದ್ದು ಅವನ ಮುಖಾರವಿಂದದಲ್ಲಿ ಸ್ವಲ್ಪ ಸ್ವಲ್ಪ ಮಂದ ಮುಗುಳ್ನಗೆ ಕಂಗೊಳಿಸುತ್ತಿದೆ. ಅವನ ಅಂಗೈ ಮತ್ತು ಅಂಗಾಲುಗಳು ಕೆಂಪಾದ ಕಮಲದಂತೆ ಅರುಣ ಪ್ರಭೆಯಿಂದ ಹೊಳೆಯುತ್ತಿವೆ. ಆ ಭಗವಾನ್ ಶಿವನು ಸಮಸ್ತ ಶುಭಲಕ್ಷಣಗಳಿಂದ ಸಂಪನ್ನನಾಗಿ ಎಲ್ಲ ರೀತಿಯ ಆಭೂಷಣಗಳಿಂದ ವಿಭೂಷಿತನಾಗಿರುವನು. ಅವನ ಕೈಗಳಲ್ಲಿ ಉತ್ತಮೋತ್ತಮ ದಿವ್ಯ ಆಯುಧಗಳು ಶೋಭಿಸುತ್ತಿದ್ದು ಅಂಗಗಳಲ್ಲಿ ದಿವ್ಯ ಗಂಧವನ್ನು ಲೇಪನ ಮಾಡಿದೆ. ಅವನಿಗೆ ಐದು ಮುಖಗಳಿದ್ದು ಹತ್ತು ಭುಜಗಳು ಇವೆ. ಅರ್ಧ ಚಂದ್ರನು ಶಿಖಾಮಣಿಯಾಗಿರುವನು. ಅವನ ಪೂರ್ವದ ಮುಖವು ಪ್ರಾತಃ ಕಾಲದ ಸೂರ್ಯನಂತೆ ಅರುಣ ಪ್ರಭೆಯಿಂದ ಬೆಳಗುತ್ತಾ ಸೌಮ್ಯವಾಗಿದೆ. ಅದರಲ್ಲಿ ಮೂರು ನೇತ್ರರೂಪಿ ಕಮಲಗಳು ಅರಳಿವೆ ಹಾಗೂ ತಲೆಯಲ್ಲಿ ಬಾಲಚಂದ್ರನ ಕಿರೀಟವು ಶೋಭಿಸುತ್ತಿದೆ. ದಕ್ಷಿಣದ ಮುಖವು ನೀಲ ಮೇಘದಂತೆ ಶ್ಯಾಮಲ ಪ್ರಭೆಯಿಂದ ಹೊಳೆಯುತ್ತಿದೆ. ಅದರಲ್ಲಿ ಹುಬ್ಬುಗಳು ಡೊಂಕಾಗಿವೆ, ನೋಡಲು ಭಯಂಕರವಾಗಿದೆ. ಅದರಲ್ಲಿ ದುಂಡಾದ ಕೆಂಪು ಕೆಂಪು ಕಣ್ಣುಗಳು ಕಂಗೊಳಿಸುತ್ತಿವೆ. ಕೋರೆ ದಾಡೆಗಳಿಂದ ಆ ಮುಖವು ವಿಕರಾಳವಾಗಿ ಕಂಡುಬರುತ್ತಿತ್ತು. ಅವನನ್ನು ಪರಾಭವಗೊಳಿಸುವುದು ಯಾರಿಗೂ ಸಾಧ್ಯವಿಲ್ಲ. ಅವನ ಕೆಳದುಟಿಯು ಅದುರುತ್ತಿದೆ. ಉತ್ತರದ ಮುಖವು ಹವಳದಂತೆ ಕೆಂಪಾಗಿದೆ. ಕಪ್ಪು ಕಪ್ಪಾದ ಕೇಶಪಾಶಗಳು ಅವನ ಶೋಭೆಯನ್ನು ಹೆಚ್ಚಿಸಿವೆ. ಅದರಲ್ಲಿ ವಿಭ್ರಮ ವಿಲಾಸದಿಂದ ಕೂಡಿದ ಮೂರು ನೇತ್ರಗಳಿವೆ ಮತ್ತು ಮಸ್ತಕದಲ್ಲಿ ಅರ್ಧ ಚಂದ್ರಮಯ ಮುಕುಟವು ಶೋಭಿಸುತ್ತಿದೆ. ಭಗವಾನ್ ಶಿವನ ಪಶ್ಚಿಮದ ಮುಖವು ಪೂರ್ಣಚಂದ್ರನಂತೆ ಉಜ್ವಲ ಹಾಗೂ ಮೂರು ನೇತ್ರಗಳಿಂದ ಪ್ರಕಾಶಮಾನವಾಗಿದೆ. ಅವನ ಮಸ್ತಕವು ಚಂದ್ರರೇಖೆಯ ಶೋಭೆಯನ್ನು ಧರಿಸಿದೆ. ಆ ಮುಖವು ನೋಡಲು ಸೌಮ್ಯವಾಗಿದ್ದು ಮಂದ ಮುಗುಳ್ನಗೆಯ ಶೋಭೆಯಿಂದ ಉಪಾಸಕರನ್ನು ಮೋಹಗೊಳಿಸುವುದು. ಅವನ ಐದನೆಯದಾದ ಮುಖ ಸ್ಫಟಿಕ ಮಣಿಯಂತೆ ನಿರ್ಮಲ, ಚಂದ್ರರೇಖೆಯಂತೆ ಉಜ್ವಲವಾಗಿದ್ದು ಅತ್ಯಂತ ಸೌಮ್ಯ ಹಾಗೂ ಅರಳಿದ ಮೂರು ನೇತ್ರಗಳಿಂದ ಪ್ರಕಾಶಮಾನವಾಗಿದೆ. ಭಗವಾನ್ ಶಿವನು ತನ್ನ ಬಲದ ಕೈಗಳಲ್ಲಿ ಶೂಲ, ಪರಶು, ವಜ್ರ, ಖಡ್ಗ ಮತ್ತು ಅಗ್ನಿಯನ್ನು ಧರಿಸಿಕೊಂಡು ಅವೆಲ್ಲವುಗಳ ಪ್ರಭೆಯಿಂದ ಪ್ರಕಾಶಿಸುತ್ತಿರುವನು. ಎಡದ ಕೈಗಳಲ್ಲಿ ನಾಗ, ಬಾಣ, ಗಂಟೆ, ಪಾಶ ಮತ್ತು ಅಂಕುಶ ಇವುಗಳು ಅವನ ಶೋಭೆ ಹೆಚ್ಚಿಸಿವೆ. ಕಾಲುಗಳಿಂದ ಹಿಡಿದು ಮೊಣಕಾಲದವರ ಮೊಣಕಾಲುಗಳವರೆಗೆ ನಿವೃತ್ತಿ ಕಲೆಯಿಂದ ಸಂಬದ್ಧವಾಗಿದೆ. ಅದಕ್ಕಿಂತ ಮೇಲೆ ನಾಭಿಯವರೆಗಿನ ಭಾಗವು ಪ್ರತಿಷ್ಠಾ ಕಲೆಯಿಂದ, ಕಂಠದವರೆಗಿನ ಭಾಗವು ವಿದ್ಯಾ ಕಲೆಯಿಂದ, ಹಣೆಯವರೆಗಿನ ಭಾಗವು ಶಾಂತಿ ಕಲೆಯಿಂದ ಮತ್ತು ಅದರ ಮೇಲಿನ ಭಾಗವು ಶಾಂತ್ಯತೀತ ಕಲೆಯಿಂದ ಸಂಯುಕ್ತವಾಗಿದೆ.
ಹೀಗೆ ಅವನು ಪಂಚಾಧ್ವವ್ಯಾಪಿ ಹಾಗೂ ಪಂಚಕಲಾಮಯ ಶರೀರಧಾರಿಯಾಗಿರುವನು. ಈಶಾನ ಮಂತ್ರವು ಅವನ ಮುಕುಟವಾಗಿದೆ. ಪುರುಷ ಮಂತ್ರವು ಮುಖವಾಗಿದೆ. ಅಘೋರ ಮಂತ್ರ ಹೃದಯ, ವಾಮದೇವ ಮಂತ್ರ ಆ ಮಹೇಶ್ವರನ ಗುಹ್ಯ ಭಾಗವು, ಸದ್ಯೋಜಾತ ಮಂತ್ರವು ಅವನ ಚರಣ ಯುಗಳಗಳಾಗಿವೆ. ಅವನ ಮೂರ್ತಿಯು ಮೂವತ್ತೆಂಟು ಕಲಾಮಯಿಯಾಗಿದೆ. ಪರಮೇಶ್ವರ ಶಿವನ ವಿಗ್ರಹವು ಮಾತೃಕ ಅಂದರೆ ವರ್ಣಮಾಲೆ ಮಯವಾಗಿದ್ದು, ಪಂಚಬ್ರಹ್ಮ ಅಂದರೆ ಈಶಾನ ಸರ್ವವಿದ್ಯಾನಾಂ ಇತ್ಯಾದಿ ಪಂಚ ಮಂತ್ರಗಳಿಂದ ಕೂಡಿದ್ದು, ಮಯ, ಪ್ರಣವಮಯ ಮತ್ತು ಹಂಸ ಶಕ್ತಿಯಿಂದ ಸಂಪನ್ನವಾಗಿದೆ. ಇಚ್ಛಾಶಕ್ತಿಯು ಅವನ ಅಂಕದಲ್ಲಿ ಆರೂಢವಾಗಿದೆ. ಜ್ಞಾನಶಕ್ತಿಯು ದಕ್ಷಿಣ ಭಾಗದಲ್ಲಿದೆ ಮತ್ತು ಕ್ರಿಯಾಶಕ್ತಿಯು ಎಡಭಾಗದಲ್ಲಿ ವಿರಾಜಮಾನವಾಗಿದೆ. ಅವನು ತ್ರಿತತ್ವಮಯನಾಗಿರುವನು. ಅರ್ಥಾತ್ ಆತ್ಮತತ್ವ, ವಿದ್ಯಾತತ್ವ ಮತ್ತು ಶಿವತತ್ವ ಅವನ ಸ್ವರೂಪವಾಗಿದೆ. ಆ ಸದಾಶಿವನು ಸಾಕ್ಷಾತ್ ವಿದ್ಯಾಮೂರ್ತಿಯಾಗಿರುವನು. ಹೀಗೆ ಅವನನ್ನು ಧ್ಯಾನಿಸಬೇಕು. ಮೂಲ ಮಂತ್ರದಿಂದ ಮೂರ್ತಿಯ ಕಲ್ಪನೆ ಮತ್ತು ಸಕಲೀಕರಣದ ಕ್ರಿಯೆಯನ್ನು ಮಾಡಿ ಮೂಲ ಮಂತ್ರದಿಂದಲೇ ಯಥೋಚಿತ ರೀತಿಯಿಂದ ಕ್ರಮವಾಗಿ ಪಾದ್ಯಾದಿ ವಿಶೇಷಾರ್ಘ್ಯದವರೆಗೆ ಪೂಜಿಸಬೇಕು. ಮತ್ತೆ ಪರಾಶಕ್ತಿಯೊಂದಿಗೆ ಸಾಕ್ಷಾತ್ ಮೂರ್ತಿಮಂತ ಶಿವನನ್ನು ಹಿಂದೆ ಹೇಳಿದ ರೀತಿಯಲ್ಲಿ ಆವಾಹಿಸಿ ಸದಸದ್ ವ್ಯಕ್ತಿರಹಿತ ಪರಮೇಶ್ವರ ಮಹಾದೇವನನ್ನು ಗಂಧಾದಿ ಪಂಚೋಪಚಾರಗಳಿಂದ ಪೂಜಿಸಬೇಕು. ಐದು ಬ್ರಹ್ಮ ಮಂತ್ರಗಳಿಂದ, ಆರು ಅಂಗ ಮಂತ್ರಗಳಿಂದ, ಮಾತೃಕಾ ಮಂತ್ರದಿಂದ, ಪ್ರಣವದಿಂದ, ಶಕ್ತಿಯುಕ್ತ ಶಿವಮಂತ್ರದಿಂದ, ಶಾಂತ ಹಾಗೂ ಇತರ ವೇದ ಮಂತ್ರಗಳಿಂದ ಅಥವಾ ಕೇವಲ ಶಿವಮಂತ್ರದಿಂದ ಆ ಪರಮದೇವನನ್ನು ಪೂಜಿಸಬೇಕು. ಪಾದ್ಯದಿಂದ ಹಿಡಿದು ಮುಖಶುದ್ಧಿಯವರೆಗೆ ಪೂಜೆಯನ್ನು ನೆರವೇರಿಸಿ ಇಷ್ಟ ದೇವತೆಯನ್ನು ವಿಸರ್ಜಿಸದೆಯೇ ಕ್ರಮವಾಗಿ ಐದು ಆವರಣಗಳ ಪೂಜೆಯನ್ನು ಪ್ರಾರಂಭಿಸಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.